ಕೊನೆಗೆ ಅವರ ಗುರುಗಳಾದಂತ ಕಲಿಕೇರಿ ಮರುಳಾರಾಧ್ಯರನ್ನು ಕರೆಸಿ ಅವರಿಗೆ ಲಿಂಗ ದೀಕ್ಷೆ ಮಾಡಿಸಿದ್ರು ಶರಣಪ್ಪನವರು. ಯಾರಿಗೆ? ಮಡಿವಾಳಪ್ಪ. ಮುಂದ ಇಟ್ಟು ಉರುದವ ಪ್ಯಾಟಿ ಬಸಯ್ಯ ಅಂದ್ರ ಚಿ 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 ಶರಣ ಬಸಪ್ಪನ ಹೆಸರು ಕೇಳಿದ್ರೆ ಉರದ ಬಿದ್ದವ. ಎಲ್ಲಾರನು ಒಂದು ಮಾಡಿದ. ಊರಾಗಿನ ಗೌಡ್ರನ್ನ, ಎಲ್ಲಾ ಜಾತಿಯವ್ರನ್ನ, ಸಜ್ಜನರನ್ನ, ಪೊಲೀಸ್ ಪಾಟೀಲ್ರನ್ನ, ಬಣಿಜಿಗ್ಯಾರನ್ನ, ಆದಿ ಬಣಿಜಿಗ್ಯಾರನ್ನ ಎಲ್ಲರನ್ನು ಕೂಡಿಸಿದಲೇ. ಲಿಂಗ ಅಂದ್ರ ಪವಿತ್ರವಾದದ್ದು, ಅದನ್ನ ಹದ್ರ ಕುಟ್ಟಿದ್ರೆ ಕಟ್ಟಾಕ್ ಬರ್ತೈತೇನಂತ ಕೇಳಿದ. ಅವಕ್ಕೇನು ಗೊತ್ತು ಮಂಗ್ಯಾನಂತಾವ್. ಏ ಕಟ್ಟಾಕ್ ಬರೋದಿಲ್ರಿ ಅಂದ್ರು ಅವ್ರು. ಅದೆಲ್ಲ ಬುದ್ಧಿಗೇಡಿಗಳು ಭಕ್ತರು. ನೋಡ, ದಾಸೋಹ ಮಾಡಿ 4 ಮಂದಿ ಜಂಗಮರಿಗೆ ಹೊಟ್ಟಿಗೆ ಹಾಕಿ ತಣ್ಣಗ ಬದುಕಲೆ ಅಂದ್ರೆ ಶರಣ ಬಸಪ್ಪ ತಂದಿಲ್ಲದ ಮಗಗ ಲಿಂಗ ದೀಕ್ಷಾ ಮಾಡಿ ಧರ್ಮ ಹಾಳ ಮಾಡ್ಯಾನ. ಅವ ಧರ್ಮ ಕುಲಗೆಡಿಸ್ಯಾನ. ಈ ಧರ್ಮ ಹಾಳು ಮಾಡಿದ ಪರಿಣಾಮ ಮುಂದೆ ನಮಗೆಲ್ಲರಿಗೂ ಮಹಾ ಪಾಪ ತಟ್ಟತೈತಿ, ಶಾಪ ತಟ್ಟತೈತಿ. ಅದಕ್ಕೆ ಏನ್ ಮಾಡ್ತೀರಿ ನೋಡಂದ. ಏನ್ ಮಾಡೋದು ಹೇಳ್ರಿ ಅಂದ. ಏನ್ ಮಾಡೋಂಗಿಲ್ಲ, ಇಬ್ಬರನ್ನ ಕರೆಸ್ರಿ ಮಡಿವಾಳಪ್ಪನ ಶರಣ ಬಸಪ್ಪ. ತಪ್ಪಾಗೈತಿ ಅಂತ ಒಪ್ಕೋಬೇಕು, ಊರು ಮಂದಿಗೆ ಸಾಷ್ಟಾಂಗ ಹಾಕ್ಬೇಕು, ಮಡಿವಾಳಪ್ಪನ ಕೊಳ್ಳಾಗಿನ ಲಿಂಗ ಕಸ್ಕೋಬೇಕು. ನೋಡ್ರಿ ಎಷ್ಟು ಕೆಟ್ಟ. ಶರಣ ಬಸಪ್ಪಗೆ ಸುದ್ದಿ ಬಂತು, ಇಲ್ಲ ಊರಾಗ ಹಿರಿಯರು ಕೊಡಾಕತ್ತಾರಂತ, ಪಂತರು ಕೂಡ ಅವ್ರು ಅದಾರಂತ, ಮತ್ ಬಸಾಯಿ ಮಂದಿ ಕುಡ್ಸಾಕತ್ತಾನ, ಮತ್ತ ನೀವು ಮಡಿವಾಳಪ್ಪ ಅಲ್ಲಿ ಬರ್ಬೇಕಂತ. ಯಾಕೆ ಬರ್ಬೇಕಂತ ಹೇಳಿದ್ರು ಶರಣಪ್ಪನವ್ರು. ಇಲ್ಲ, ನೀವು ತಪ್ಪು ಮಾಡ್ರಿ. ಏನ್ ತಪ್ಪು ಮಾಡಿ? ತಂದೆಲ್ಲದ ಮಗಗೆ ಲಿಂಗ ಕಟ್ಟಿಸಿರಿ ಅಂತ, ಅದಕ್ಕೆ 500 ಮಂದಿ ಎಲ್ಲ ಒಂದಾಗ್ಯಾರ, ಮತ್ತ ಅವ್ರ ಶಿಶು ಮಕ್ಕಳೆಲ್ಲ ಒಂದಾಗ್ಯಾರ, ನಿಮ್ಮಿಂದ ಧರ್ಮಕ್ಕೆ ಅಪವಾದ ಆಗೈತೆ ಅಂತ, ಒಬ್ಬ ತಾಯಿ ತಂದೆ ಪಕ್ಕಾ ಇಲ್ಲದ ಮಗನಿಗೆ ನೀವು ಲಿಂಗ ದೀಕ್ಷೆ ಮಾಡಿ ಅಪವಾದ ಮಾಡಿರಂತ, ಅದಕ್ಕೆ ಇದ್ರ ಪರಿಣಾಮ ಬಹಳ ಕೆಟ್ಟಾಗೈತಿ, ಊರಾಗ ಗುಲ್ ಎದ್ದು ಬಿಟ್ಟೈತಿ, ಅದಕ್ಕೆ ನೀವು ಬಂದು ತಪ್ಪಾಗೈತಿ ಅಂತ ಕ್ಷಮಾ ಮಾಡಿ ಕೇಳ್ಬೇಕು, ಮತ್ತ ಮಡಿವಾಳಪ್ಪನ ಕೊಳಗಿನ ಲಿಂಗ ಹರಿಸ್ಬೇಕು. ಹಣಿ ಹಣಿ ಬಡ್ಕೊಂಡು ಶರಣ ಬಸಪ್ಪ. ಕಟ್ರಲೇ ಮಕ್ಕಳ ಉದ್ಧಾರಕ್ಕಿರಿ, ಕಟ್ಕೊರ್ಲೆ ಅಂದ್ರೆ ಕಟ್ಕೊಂಡು ಕೂಟಕ್ಕೆ ಹಾಕಿ ತೆಗೆದಿಡುವಂತ ಮಂದಿನ ಹೆಚ್ಚಾಗಿರಿ. ಅವ ನನಗೆ ಲಿಂಗ ಬೇಕು, ನನಗೆ ಲಿಂಗ ಬೇಕು, ನನಗೆ ಲಿಂಗ ಬೇಕಂತ ಬಡ್ಕೊಂತಾನ ಪುಣ್ಯಾತ್ಮ. ಅಂತವನು ಕೊಳಾಗ ಕಟ್ಟಿದ್ರೆ ಅದನ್ನ ಹರಿಸ್ತಿರಲ್ಲೋ, ನೀವೇನು ಹೊಟ್ಟೆಗೆ ಅನ್ನ ಉಣಿತಿರೋ ಏನ್ ತಿಂತಿರೋ ಅಂದ್ರೆ ಶರಣ ಬಸಪ್ಪ. ತಾಪ ಆತವನಿಗೆ, ಶರಣಪ್ಪನಿಗೆ. ಏನೋ ನೀವು ಅಂತ ಅದನ್ನೆಲ್ಲ ಹೇಳುವಂಗಿಲ್ಲ, ಸಮಾಜ ದೊಡ್ಡದು, ನೀ ಶರಣ ಇದ್ರೆ ನಿನ್ನ ಮನ್ಯಾಗಿದ್ದಿ, ಅಲ್ಲಿ ಊರ್ ದೈವಕ್ಕೆ ಏನ್ ಹೇಳ್ತಿ ಹೇಳಿ ಬಾ ಅಂದ್ರು. ದೈವ ಎಲ್ಲ ಕುಡಿತು, ಶರಣಪ್ಪ ಮಡಿವಾಳಪ್ಪ ಬಂದ್ರು. ಏನು ಆಳಿಗೊಂದು ತಾಳಿಗೊಂದು ಮಾತಾಡಕತ್ರು. ಏನ್ಪಾ ಶರಣಪ್ಪ ಬಾಳ ಬಡವ ಅದೇನ್, ಏನ್ 3 ಹೊತ್ತು ಜಳಕ ಪೂಜೆ ಮಾಡ್ಕೊಂತಿದ್ದಿ, ಲಿಂಗ ಪೂಜೆ ಮಾಡ್ತಿದ್ದಿ, 4 ಮಂದಿ ಹೊಟ್ಟಿಗೆ ದಾಸೋಹ ಮಾಡ್ತೀನಿ ಅಂತ ದೊಡ್ಡ ಮನುಷ್ಯ ಅದಿನ್ನಿ, ದೊಡ್ಡ ಶಾಣೆ ಅದಿನ್ನಿ, ಏನು ಸಾಲೋಕ್ಕರ ಮನೆತನದ ಪುಂಡ ಅನ್ನಿ, ಏನು ಬಾಯಿಗೆ ಬಂದಂಗ ಮಾತಾಡಕತ್ತ.